ಸ್ನೇಹಿತರೆ, ನಾವು ಎಲ್ಲರೂ ಒಂದೇ ಪ್ರಶ್ನೆಯನ್ನ ಮತ್ತೆ ಮತ್ತೆ ಕೇಳುತ್ತೇವೆ. ನಾನು ಒಳ್ಳೆಯವನೇ, ಆದರೂ ಯಾಕೆ ನನ್ನ ಜೀವನದಲ್ಲಿ ಶಾಂತಿ ಇಲ್ಲ? ನಾನು ಯಾರಿಗೂ ಕೆಡುಕನ್ನ ಮಾಡಿಲ್ಲ, ಆದರೂ ಯಾಕೆ ದುಃಖ ನನ್ನನ್ನು ಬಿಟ್ಟುಕೊಡುತ್ತಿಲ್ಲ? ಇದಕ್ಕೆ ಉತ್ತರ ಹುಡುಕುತ್ತಾ ನಾವು ದೇವಾಲಯಕ್ಕೆ ಹೋಗುತ್ತೇವೆ, ಜ್ಯೋತಿಷ್ಯರನ್ನ ಕೇಳುತ್ತೇವೆ, ಹೆಚ್ಚು ಹಣ, ಸ್ಥಾನ, ಹೆಸರು ಬೇಕೆಂದು ಓಡುತ್ತೇವೆ. ಆದರೆ ಸಾವಿರಾರು ವರ್ಷಗಳ ಹಿಂದೆಯೇ ಭಗವಾನ್ ಶ್ರೀಕೃಷ್ಣನು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದಾನೆ. ಅದು ಶ್ರೀಮದ್ ಭಗವದ್ಗೀತೆ. ಗೀತೆ ಎಂದರೆ ಕೇವಲ ಧಾರ್ಮಿಕ ಗ್ರಂಥವಲ್ಲ, ಅದು ಜೀವನ ನಡೆಸುವ ಕೈಪಿಡಿ. ಇಂದು ನಾವು ತಿಳಿಯಲಿರುವುದು ಶ್ರೀಮದ್ ಭಗವದ್ಗೀತೆಯ 10 ಅಮೂಲ್ಯ ವಚನಗಳು. ನೀವು ನಿಜವಾಗಿ ಅರ್ಥ ಮಾಡಿಕೊಂಡರೆ ನಿಮ್ಮ ಚಿಂತನೆ, ನಿಮ್ಮ ನಡವಳಿಕೆ ಮತ್ತು ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತದೆ. ಗೀತೆಯ ಈ ಜ್ಞಾನವು ಅಮೃತದಿಂದ ತುಂಬಿದೆ. ಇದು ಮನುಷ್ಯನ ಸತ್ತ ಮನಸ್ಸು ಮತ್ತು ಜೀವನಕ್ಕೆ ಹೊಸ ಜೀವ ತುಂಬುತ್ತದೆ. ಈ ವಚನಗಳನ್ನು ಪೂರ್ಣ ಗಮನದಿಂದ ಮತ್ತು ವಿಡಿಯೋದ ಕೊನೆಯವರೆಗೂ ಕೇಳುವವರಿಗೆ ತಮ್ಮ ಪ್ರತಿ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ ಎಂದು ನಾನು ಖಂಡಿತವಾಗಿ ಹೇಳಬಲ್ಲೆ. ಹಾಗಾದರೆ ಶ್ರೀಮದ್ ಭಗವದ್ಗೀತೆಯ ಮೊದಲ ಅಮೂಲ್ಯ ವಚನವನ್ನು ಪ್ರಾರಂಭಿಸೋಣ. ನಿಮ್ಮ ಪ್ರೀತಿ ಮತ್ತು ಗೌರವವಿಲ್ಲದ ಕಡೆಗೆ ಎಂದಿಗೂ ಹೋಗಬೇಡಿ. ಮಹಾಭಾರತ ಯುದ್ಧ ಪ್ರಾರಂಭವಾಗುವ ಮೊದಲು ಶ್ರೀಕೃಷ್ಣನು ಪಾಂಡವರ ಪರವಾಗಿ ಶಾಂತಿ ಪ್ರಸ್ತಾಪವನ್ನು ತೆಗೆದುಕೊಂಡು ಹಸ್ತಿನಾಪುರಕ್ಕೆ ಹೋಗಿದ್ದನು. ಆಗ ಶಕುನಿ ದುರ್ಯೋಧನನಿಗೆ ಹೇಳಿದನು, ಈ ಕೃಷ್ಣನು ದೊಡ್ಡ ಮಾಯಾವಿ, ಇವನು ನಮ್ಮ ಪಕ್ಷಕ್ಕೆ ಬಂದರೆ ಪಾಂಡವರು ಸೋತರು ಎಂದು ತಿಳಿದುಕೋ. ಆದ್ದರಿಂದ ಶ್ರೀಕೃಷ್ಣನ ಸೇವೆ ಮಾಡು, ನಿನ್ನ ಮನೆಗೆ ಬರಲು ಆಹ್ವಾನ ಕಳಿಸು ಮತ್ತು ಅವನನ್ನು ಖುಷಿಪಡಿಸು. ಶ್ರೀಕೃಷ್ಣನು ಹಸ್ತಿನಾಪುರವನ್ನು ತಲುಪಿದಾಗ ದುರ್ಯೋಧನನು ಅವನನ್ನು ತನ್ನ ಮನೆಗೆ ಬರಲು ಕೇಳಿಕೊಂಡನು ಮತ್ತು ಶ್ರೀಕೃಷ್ಣನಿಗೆ ಹೇಳಿದನು, ನೀವು ನನ್ನ ಮನೆಯಲ್ಲಿರಿ, ನನ್ನ ಆತಿಥ್ಯವನ್ನು ಸ್ವೀಕರಿಸಿ, ನನ್ನ ಮನೆಯಲ್ಲೇ ಊಟ ಮಾಡಿ. ಆಗ ಶ್ರೀಕೃಷ್ಣನು ದುರ್ಯೋಧನನಿಗೆ ಹೇಳಿದನು, ದುರ್ಯೋಧನ, ಮನುಷ್ಯನು ಯಾರದೋ ಮನೆಗೆ ಊಟ ಮಾಡಲು ಅಥವಾ ಹೋಗಲು ಬೇಕಿದ್ದರೆ ಅವರಿಗೆ ಬಹಳ ಪ್ರೀತಿ ಇರಬೇಕು, ಅಥವಾ ನಮ್ಮ ಜೀವನದಲ್ಲಿ ಏನಾದರೂ ದೊಡ್ಡ ಆಪತ್ತು ಬಂದಿರಬೇಕು. ನನ್ನ ಜೀವನದಲ್ಲಿ ಯಾವುದೇ ಆಪತ್ತು ಬಂದಿಲ್ಲ ಮತ್ತು ನಿನಗೆ ನನ್ನ ಮೇಲೆ ಯಾವುದೇ ಪ್ರೀತಿಯೂ ಇಲ್ಲ. ಆದ್ದರಿಂದ ನಾನು ನಿನ್ನ ಮನೆಗೆ ಎಂದಿಗೂ ಬರುವುದಿಲ್ಲ. ನೀನು ನನ್ನನ್ನು ನಿನ್ನ ಮನೆಗೆ ಕರೆಯುತ್ತಿರುವುದು ಕೇವಲ ನಿನ್ನ ಸ್ವಾರ್ಥವನ್ನು ಪೂರೈಸಿಕೊಳ್ಳಲು ಮಾತ್ರ.
ಮತ್ತು ಸ್ವಾರ್ಥಿ ಜನರ ಮನೆಗೆ ಎಂದಿಗೂ ಹೋಗಬಾರದು. ಇದರಿಂದ ನಾವು ಕಲಿಯುವ ಪಾಠವೆಂದರೆ, ಯಾರು ನಿಮ್ಮನ್ನು ಪ್ರೀತಿಸುವುದಿಲ್ಲವೋ, ಗೌರವಿಸುವುದಿಲ್ಲವೋ ಅಲ್ಲಿ ನೀವು ಎಂದಿಗೂ ಇರಬಾರದು. ನಿಮ್ಮನ್ನು ಗೌರವಿಸುವ, ನಿಮಗೆ ಗೌರವ ಸಿಗುವ ಮತ್ತು ನಿಮಗೆ ಪ್ರೀತಿ ಸಿಗುವ ಜಾಗದಲ್ಲಿ ಮಾತ್ರ ನೀವು ಇರಬೇಕು. ಶ್ರೀಮದ್ ಭಗವದ್ಗೀತೆಯ ಎರಡನೇ ಅಮೂಲ್ಯ ವಚನವೆಂದರೆ, ಯಾವ ಸಂಬಂಧದಲ್ಲಿ ಮರ್ಯಾದೆಗಳು ಮುರಿಯುತ್ತವೆಯೋ ಅಲ್ಲಿ ಕೇವಲ ಸರ್ವನಾಶವೇ ಆಗುತ್ತದೆ. ಯಾರಾದರೂ ನಿಮ್ಮವರಿಗಿಂತ ದೊಡ್ಡವರಾಗಿರಲಿ ಅಥವಾ ಚಿಕ್ಕವರಾಗಿರಲಿ, ಅವರು ಸಂಬಂಧಗಳಲ್ಲಿ ತಮ್ಮ ಮರ್ಯಾದೆಗಳನ್ನು ಮುರಿದರೆ ಆ ಸಂಬಂಧ ಎಂದಿಗೂ ಉಳಿಯುವುದಿಲ್ಲ. ಸಂಬಂಧವು ಇಬ್ಬರು ಜನರು ಪರಸ್ಪರ ಗೌರವಿಸಿದಾಗ, ಕಲ್ಪಿಸಿದಾಗ ಮತ್ತು ತಮ್ಮ ಮಿತಿಗಳನ್ನು ಎಂದಿಗೂ ದಾಟದಾಗ ಮಾತ್ರ ನಡೆಯುತ್ತದೆ. ಯಾವುದೇ ಮಿತಿಯಿಲ್ಲದೆ ಪರಸ್ಪರ ಗೌರವವಿಲ್ಲದ ಸಂಬಂಧವು ಇಂದಲ್ಲ ನಾಳೆ ಕೊನೆಗೊಳ್ಳುತ್ತದೆ. ಶ್ರೀಮದ್ ಭಗವದ್ಗೀತೆಯ ಮೂರನೇ ಅಮೂಲ್ಯ ವಚನವೆಂದರೆ, ಯಾರು ಇತರರೊಂದಿಗೆ ಮೋಸ ಮಾಡುತ್ತಾರೋ ಅವರ ಅಂತ್ಯ ಬಹಳ ಕೆಟ್ಟದ್ದಾಗಿರುತ್ತದೆ. ದುರ್ಯೋಧನನ ಮಾವ ಶಕುನಿ ಮತ್ತು ದುರ್ಯೋಧನನು ಪಾಂಡವರೊಂದಿಗೆ ಜೀವನ ಪರ್ಯಂತ ಮೋಸ ಮಾಡಿದರು. ಪ್ರತಿ ಹೆಜ್ಜೆಯಲ್ಲೂ ಅವರಿಗೆ ಮೋಸ ಮಾಡಿದರು. ಎಂದಿಗೂ ಪ್ರಾಮಾಣಿಕವಾಗಿ ಅವರೊಂದಿಗೆ ನಡೆದುಕೊಂಡಿಲ್ಲ ಮತ್ತು ಇದರ ಪರಿಣಾಮವಾಗಿ ದುರ್ಯೋಧನನ ತಂಡದ ಪ್ರತಿಯೊಬ್ಬ ದೊಡ್ಡ ಯೋಧನು ಮೋಸದಿಂದಲೇ ಸತ್ತನು. ಏಕೆಂದರೆ ದುರ್ಯೋಧನನು ಮಾಡಿದ ಕರ್ಮಕ್ಕೆ ತಕ್ಕ ಫಲವನ್ನು ಪಡೆದನು. ಜೀವನದುದ್ದಕ್ಕೂ ಮೋಸ ಮಾಡಿದನು. ಆದ್ದರಿಂದ ಕೊನೆಗೆ ಅವನ ಸ್ವಂತ ಮರಣವೂ ಒಂದು ಮೋಸದಿಂದಲೇ ಆಯಿತು. ಆದ್ದರಿಂದ ಯಾರಾದರೂ ತಮ್ಮನ್ನು ತಾವೇ ಬಹಳ ಚತುರರು ಎಂದು ಭಾವಿಸಿ ಇನ್ನೊಬ್ಬರಿಗೆ ಮೋಸ ಮಾಡಿದರೆ, ಇನ್ನೊಬ್ಬರನ್ನು ಮೂರ್ಖರನ್ನಾಗಿಸಿದರೆ, ಒಂದು ದಿನ ಯಾರಾದರೂ ಅವರ ಜೀವನದಲ್ಲಿ ಬಂದು ಅವರಿಗೆ ಮೋಸ ಮಾಡುತ್ತಾರೆ. ಏಕೆಂದರೆ ಕರ್ಮವು ಎಲ್ಲರ ಕಾರ್ಯಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುತ್ತದೆ. ಯಾರು ಯಾವ ಕರ್ಮವನ್ನ ಮಾಡುತ್ತಾರೋ ಅವರಿಗೆ ಅದೇ ರೀತಿಯ ಫಲ ಖಂಡಿತ ಸಿಗುತ್ತದೆ. ಶ್ರೀಮದ್ ಭಗವದ್ಗೀತೆಯ ನಾಲ್ಕನೇ ಅಮೂಲ್ಯ ವಚನವೆಂದರೆ, ನಿಮ್ಮ ಮನಸ್ಸನ್ನು ಶಾಂತವಾಗಿ ಇಡಲು ಕಲಿಯಿರಿ. ಏಕೆಂದರೆ ಅಶಾಂತ ಮನಸ್ಸು ಜೀವನದಲ್ಲಿ ದುಃಖವನ್ನ ಹೊರತುಪಡಿಸಿ ನಿಮಗೆ ಬೇರೇನೂ ನೀಡುವುದಿಲ್ಲ ಮತ್ತು ಶಾಂತ ಮನಸ್ಸು ನಿಮಗೆ ಜೀವನದಲ್ಲಿ ಪ್ರೀತಿ ಮತ್ತು ಆನಂದವನ್ನ ನೀಡುತ್ತೆ. ದುಃಖ ಮತ್ತು ಸುಖ ಕೇವಲ ಶಾಂತ ಮತ್ತು ಅಶಾಂತ ಮನಸ್ಸಿನ ಪರಿಣಾಮಗಳು. ಅಶಾಂತ ಮನಸ್ಸು ದುಃಖಕ್ಕೆ ಜನ್ಮ ನೀಡುತ್ತದೆ ಮತ್ತು ಶಾಂತ ಮನಸ್ಸು ಪರಮಾನಂದಕ್ಕೆ ಜನ್ಮ ನೀಡುತ್ತದೆ.
ಮನಸ್ಸಿನಲ್ಲಿ ಶಂಕೆಗಳನ್ನು ಎಂದಿಗೂ ಹುಟ್ಟು ಹಾಕಬೇಡಿ. ಈ ಶಂಕೆಗಳು ಮನಸ್ಸಿನಲ್ಲಿ ತಪ್ಪು ಕಲ್ಪನೆಗಳ ಪರ್ವತಗಳನ್ನು ಸೃಷ್ಟಿಸುತ್ತವೆ. ಇದರಿಂದ ಜೀವನದ ಸುಖ ಕಳೆದು ಹೋಗುತ್ತದೆ. ಹಾಗಾಗಿ ಶ್ರೀಕೃಷ್ಣ ಹೇಳುತ್ತಾನೆ, ಮನುಷ್ಯನು ತನ್ನ ಮನಸ್ಸನ್ನು ವಶದಲ್ಲಿ ಇಟ್ಟುಕೊಳ್ಳಬೇಕು. ಯಾರು ತನ್ನ ಮನಸ್ಸನ್ನು ವಶದಲ್ಲಿ ಇಟ್ಟುಕೊಳ್ಳುತ್ತಾರೋ ಅವರ ಮನಸ್ಸು ಅವರ ಮಿತ್ರನಾಗುತ್ತದೆ ಮತ್ತು ಯಾರು ತನ್ನ ಮನಸ್ಸನ್ನು ವಶದಲ್ಲಿಟ್ಟುಕೊಳ್ಳಲು ಸಾಧ್ಯವಾಗುವುದಿಲ್ಲವೋ ಅವರ ಮನಸ್ಸು ಅವರ ದೊಡ್ಡ ಶತ್ರುವಾಗುತ್ತದೆ. ಶ್ರೀಮದ್ ಭಗವದ್ಗೀತೆಯ ಐದನೇ ಅಮೂಲ್ಯ ವಚನವೆಂದರೆ, ನಿಮ್ಮ ಸಂತೋಷ ಮತ್ತು ನಿಮ್ಮ ದುಃಖವನ್ನು ಎಲ್ಲರ ಮುಂದೆ ವ್ಯಕ್ತಪಡಿಸಬಾರದು. ಏಕೆಂದರೆ ಜನರು ನಿಮ್ಮ ಸಂತೋಷದ ಮೇಲೆ ದೃಷ್ಟಿ ಹಾಕುತ್ತಾರೆ ಮತ್ತು ನಿಮ್ಮ ದುಃಖದಲ್ಲಿ ನಿಮ್ಮನ್ನು ಗೇಲಿ ಮಾಡಲು ಪ್ರಾರಂಭಿಸುತ್ತಾರೆ. ನಿಮ್ಮ ಸಂತೋಷದಿಂದ ಯಾರೂ ಸಂತೋಷವಾಗಿರುವುದಿಲ್ಲ, ಜನರಿಗೆ ಅಸೂಯೆ ಇರುತ್ತದೆ. ಆದ್ದರಿಂದ ಪ್ರತಿ ಬಾರಿಯೂ ಕಣ್ಣಲ್ಲಿ ನೀರು ತರಬೇಡಿ, ಪ್ರತಿ ಗಾಯವನ್ನು ಎಲ್ಲರಿಗೂ ತೋರಿಸಬೇಡಿ. ಇಲ್ಲಿ ಜನರ ಕೈಯಲ್ಲಿ ಉಪ್ಪನ್ನ ಹಿಡಿದುಕೊಂಡು ತಿರುಗುತ್ತಾರೆ. ಆದ್ದರಿಂದ ನಿಮ್ಮ ಪ್ರತಿ ನೋವನ್ನು ಎಲ್ಲರಿಗೂ ತೋರಿಸಬೇಡಿ. ಜನರು ದುಃಖಿತ ವ್ಯಕ್ತಿಯನ್ನ ಇನ್ನಷ್ಟು ದುಃಖಿತಗೊಳಿಸಲು ಮತ್ತು ಸಂತೋಷವಾಗಿರುವವರನ್ನ ತೊಂದರೆಗೊಳಿಸಲು ಕಾಯುತ್ತಿರುತ್ತಾರೆ. ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ. ಅದನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಹೊಂದಿದವರಿಗೆ ಮಾತ್ರ ಹೇಳಿ. ಶ್ರೀಮದ್ ಭಗವದ್ಗೀತೆಯ ಆರನೇ ಅಮೂಲ್ಯ ವಚನವೆಂದರೆ, ನಿಮ್ಮೊಂದಿಗೆ ಅಧರ್ಮ, ಪಾಪ, ತಪ್ಪು ಮಾಡುವವರಿಗೆ ಶಿಕ್ಷೆಯನ್ನು ಖಂಡಿತ ನೀಡಬೇಕು. ಯಾರ ಅತ್ಯಾಚಾರವನ್ನು ಸಹ ಸಹಿಸಿಕೊಳ್ಳಬಾರದು. ನೀವು ಅದನ್ನು ಸಹಿಸಿಕೊಂಡರೆ ಅವರು ನಿಮ್ಮೊಂದಿಗೆ ಇನ್ನಷ್ಟು ತಪ್ಪುಗಳನ್ನು ಮಾಡುತ್ತಲೇ ಇರುತ್ತಾರೆ. ನೀವು ಅದನ್ನು ಸಹಿಸಿಕೊಂಡರೆ ಅವರ ಪಾಪದಲ್ಲಿ ನೀವು ಸಹ ಪಾಲುದಾರರಾಗುತ್ತೀರಾ. ಮಹಾಭಾರತ ಯುದ್ಧ ಪ್ರಾರಂಭವಾಗುವ ಮೊದಲು ಅರ್ಜುನನು ಶ್ರೀಕೃಷ್ಣನಿಗೆ ಹೇಳಲು ಪ್ರಾರಂಭಿಸಿದನು, ನಾನು ಯಾರೊಂದಿಗೆ ಯುದ್ಧ ಮಾಡಲಿದ್ದೇನೋ ಇವರೆಲ್ಲರೂ ನನ್ನ ಸಹೋದರರು, ನನ್ನ ಗುರುಗಳು. ನಾನು ಇವರ ಮುಂದೆ ಹೇಗೆ ಶಸ್ತ್ರಾಸ್ತ್ರಗಳನ್ನು ಎತ್ತಲಿ, ಇವರನ್ನು ಹೇಗೆ ಕೊಲ್ಲಲಿ ಎಂದು. ಆಗ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ, ನೀನು ಯಾರನ್ನು ನಿನ್ನವರು ಎಂದು ಭಾವಿಸುತ್ತೀಯೋ ಅವರೆಲ್ಲರೂ ಅಧರ್ಮಿಗಳು. ಅವರು ಪಾಪದ ಪಕ್ಷದಲ್ಲಿ ನಿಂತಿದ್ದಾರೆ ಮತ್ತು ನೀನು ಅವರನ್ನು ವಧಿಸದಿದ್ದರೆ, ಅವರೊಂದಿಗೆ ಯುದ್ಧ ಮಾಡದಿದ್ದರೆ ಸಮಾಜದಲ್ಲಿ ಇನ್ನಷ್ಟು ಪಾಪ ಹೆಚ್ಚಾಗುತ್ತದೆ. ಯಾರು ಅಂತಹ ಪಾಪಿಗಳನ್ನು ತಡೆಯದಿದ್ದಾಗ ಅವರು ಇನ್ನಷ್ಟು ಪಾಪಗಳನ್ನು ಮಾಡುತ್ತಾರೆ.
ಹಾಗೆಯೇ ನಿಮ್ಮೊಂದಿಗೆ ಯಾರಾದರೂ ತಪ್ಪು ಮಾಡಿದಾಗ, ನಿಮಗೆ ನೋವನ್ನು ನೀಡಿದಾಗ, ದುಃಖವನ್ನು ನೀಡಿದಾಗ ಮತ್ತು ನೀವು ಸುಮ್ಮನೆ ಇದ್ದಾಗ ಅದರಿಂದ ಎದುರಿನವರ ಧೈರ್ಯ ಇನ್ನಷ್ಟು ಹೆಚ್ಚಾಗುತ್ತದೆ. ಅವರು ನಿಮ್ಮನ್ನು ದುರ್ಬಲರೆಂದು ಭಾವಿಸಲು ಪ್ರಾರಂಭಿಸುತ್ತಾರೆ ಮತ್ತು ನಿಮ್ಮೊಂದಿಗೆ ತಪ್ಪು ಮಾಡುವುದು ಅವರ ಹಕ್ಕು ಎಂದು ಭಾವಿಸಲು ಪ್ರಾರಂಭಿಸುತ್ತಾರೆ. ಆದರೆ ನೀವು ಅವರ ತಪ್ಪು ವರ್ತನೆಯನ್ನು, ಅವರ ಅಧರ್ಮವನ್ನು ತಡೆದಾಗ, ನೀವು ಅದನ್ನು ವಿರೋಧಿಸಿದಾಗ, ಆಗ ಅವರು ತಮ್ಮ ಮಿತಿಗಳಲ್ಲಿ ಇರಲು ಕಲಿಯುತ್ತಾರೆ. ಮತ್ತು ಇದು ಕಲಿಯುಗ. ಈ ಕಾಲದಲ್ಲಿ ನೀವು ಸಂತೋಷವಾಗಿರಬೇಕಾದರೆ ನೀವು ನಿಮ್ಮನ್ನು ನೀವೇ ರಕ್ಷಿಸಿಕೊಳ್ಳಬೇಕು. ಯಾರಾದರೂ ನಿಮ್ಮೊಂದಿಗೆ ತಪ್ಪು ಮಾಡಿದರೆ ಅದನ್ನು ಎಂದಿಗೂ ಸಹಿಸಿಕೊಳ್ಳಬಾರದು, ಬದಲಾಗಿ ಅದನ್ನು ಎದುರಿಸಬೇಕು. ಶ್ರೀಮದ್ ಭಗವದ್ಗೀತೆಯ 7ನೇ ಅಮೂಲ್ಯ ವಚನವೆಂದರೆ, ಮನುಷ್ಯನ ಜೀವನದಲ್ಲಿ 3 ಮುಖ್ಯ ಅವಸ್ಥೆಗಳಿವೆ: ಬಾಲ್ಯ, ಯೌವನ ಮತ್ತು ಮುಪ್ಪಿನ ಅವಸ್ಥೆ. ಇದರ ನಂತರ ಶರೀರವು ಕೊನೆಗೊಳ್ಳುತ್ತದೆ, ಆದರೆ ಆತ್ಮವು ಅಮರವಾಗಿರುತ್ತದೆ ಮತ್ತು ಪುನರ್ಜನ್ಮವನ್ನು ಪಡೆಯುತ್ತದೆ. ಮನುಷ್ಯನು ತನ್ನ ಮನಸ್ಸಿನ ಇಚ್ಛೆಗಳು ಮತ್ತು ವಾಸನೆಗಳಿಂದ ಮುಕ್ತನಾಗುವವರೆಗೂ ಆತ್ಮಕ್ಕೆ ಮೋಕ್ಷ ಸಿಗುವುದಿಲ್ಲ ಮತ್ತು ಅದು ಪುನರ್ಜನ್ಮವನ್ನು ಪಡೆಯುತ್ತಲೇ ಇರುತ್ತದೆ. ಜೀವನದಲ್ಲಿ ಇಚ್ಛೆಗಳು ಮತ್ತು ವಾಸನೆಗಳು ಎಷ್ಟೆಷ್ಟಕ್ಕೆ ಹೆಚ್ಚಾಗುತ್ತವೆಯೋ ಅಷ್ಟೇ ಸಂತೋಷವು ಕಡಿಮೆಯಾಗುತ್ತದೆ. ನೀವು ಜೀವನದಲ್ಲಿ ಸಂತೋಷವಾಗಿಲ್ಲವೆಂದರೆ ಅದಕ್ಕೆ ಕಾರಣ ನಿಮ್ಮ ಮನಸ್ಸಿನಲ್ಲಿ ತುಂಬಿರುವ ಇಚ್ಛೆಗಳು ಮತ್ತು ವಾಸನೆಗಳು. ಮನುಷ್ಯನು ತನ್ನ ಇಚ್ಛೆಗಳನ್ನು ನಿಯಂತ್ರಿಸಲು ಕಲಿತಾಗ ಮಾತ್ರ ನಿಜವಾದ ಸಂತೋಷವನ್ನ ಪಡೆಯಬಹುದು. ನಿಮ್ಮ ಇಚ್ಛೆಗಳನ್ನು ಎಷ್ಟೆಷ್ಟಕ್ಕೆ ಕಡಿಮೆ ಮಾಡುತ್ತೀರೋ ಅಷ್ಟೇ ನಿಮ್ಮ ಸಂತೋಷ ಹೆಚ್ಚಾಗುತ್ತದೆ ಮತ್ತು ನೀವು ನಿಮ್ಮ ಇಚ್ಛೆಗಳನ್ನು ಹೆಚ್ಚಿಸುತ್ತಲೇ ಇದ್ದರೆ ದುಃಖವು ತನ್ನಿಂದ ತಾನೇ ನಿಮ್ಮ ಜೀವನವನ್ನ ಪ್ರವೇಶಿಸುತ್ತದೆ. ಆದ್ದರಿಂದ ಸಂತೋಷವಾಗಿರಲು ಇಚ್ಛೆಗಳನ್ನು ಕಡಿಮೆ ಮಾಡಲು ಕಲಿಯಿರಿ ಮತ್ತು ನಿಮ್ಮ ಮನಸ್ಸನ್ನು ನಿಯಂತ್ರಿಸಿ ನಿಜವಾದ ಸಂತೋಷವನ್ನು ಪಡೆದುಕೊಳ್ಳಿ. ಶ್ರೀಮದ್ ಭಗವದ್ಗೀತೆಯ 8ನೇ ಅಮೂಲ್ಯ ವಚನವೆಂದರೆ, ಆಂತರಿಕವಾಗಿ ಯಾವಾಗಲೂ ಸಂತೋಷವಾಗಿರುವ ವ್ಯಕ್ತಿಯು ಜೀವನದಲ್ಲಿ ಯಶಸ್ವಿ ಎಂದು ಪರಿಗಣಿಸಲ್ಪಡುತ್ತಾನೆ. ಹೊರಗಿನಿಂದ ಎಲ್ಲರೂ ಸಂತೋಷವಾಗಿ ಕಾಣುತ್ತಾರೆ, ಆದರೆ ಒಳಗಿನಿಂದ ಮನುಷ್ಯನು ಅಶಾಂತಿಯಿಂದ ತುಂಬಿರುತ್ತಾನೆ. ಬಹಳಷ್ಟು ಹಣ ಗಳಿಸಿ ಯಶಸ್ಸು ಸಾಧಿಸಿದರೂ ಆ ಯಶಸ್ಸು ನಿಜವಾದ ಯಶಸ್ಸಲ್ಲ.
ನಿಮ್ಮ ಮನಸ್ಸು ಸಂತೋಷವಾಗಿರುವಾಗ ಮಾತ್ರ ನಿಜವಾದ ಯಶಸ್ಸು ಎಂದು ಪರಿಗಣಿಸಲಾಗುತ್ತದೆ. ಸಂತೋಷವನ್ನು ಪಡೆಯಲು ನಾವು ಇಡೀ ಜೀವನವನ್ನು ಭೌತಿಕ ಸಂಪನ್ಮೂಲಗಳನ್ನು ಸಂಗ್ರಹಿಸುವುದರಲ್ಲೇ ಕಳೆಯುತ್ತೇವೆ. ಹಣ, ಕಾರು, ಬಂಗಲೆ ಇತ್ಯಾದಿಗಳನ್ನು ಪಡೆಯುವ ಸ್ಪರ್ಧೆಯಲ್ಲಿ ನಿರತರಾಗುತ್ತೇವೆ. ಅವುಗಳನ್ನು ಪಡೆದರೆ ನಮಗೆ ಸಂತೋಷ ಸಿಗುತ್ತದೆ ಎಂದು. ಆದರೆ ವಾಸ್ತವದಲ್ಲಿ ಅಂತಹ ಭೌತಿಕ ಸಂಪನ್ಮೂಲಗಳನ್ನು ಪಡೆದ ನಂತರ ಸಿಗುವ ಸಂತೋಷವು ಅಲ್ಪಕಾಲಿಕವಾಗಿರುತ್ತದೆ. ನಮಗೆ ಆ ಸಂಪನ್ಮೂಲ ಸಿಗುತ್ತಲೇ ನಮ್ಮ ಮನಸ್ಸು ಮತ್ತೊಂದು ಸಂಪನ್ಮೂಲವನ್ನು ಪಡೆಯಲು ಆಸಕ್ತಿಗೊಳ್ಳಲು ಪ್ರಾರಂಭಿಸುತ್ತದೆ. ಆದ್ದರಿಂದ ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣನು ಹೇಳುತ್ತಾನೆ, ಮನುಷ್ಯನು ನಿಜವಾದ ಸಂತೋಷವನ್ನು ತನ್ನ ಆಸೆಗಳನ್ನು ನಿಯಂತ್ರಿಸಿ ಮತ್ತು ಅವುಗಳನ್ನು ತ್ಯಜಿಸಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುನ್ನಡೆಯುವ ಮೂಲಕ ಮತ್ತು ಭಗವತ್ ಪ್ರಾಪ್ತಿಗಾಗಿ ಪ್ರಯತ್ನಿಸುವ ಮೂಲಕ ಮಾತ್ರ ಪಡೆಯಬಹುದು. ದೇವರ ಭಕ್ತಿಯನ್ನು ಮಾಡುವ ಮೂಲಕ ಎಲ್ಲ ಕಾಮನೆಗಳಿಂದ ಮುಕ್ತನಾಗಿ ಸುಖ ಮತ್ತು ದುಃಖಗಳನ್ನು ಸಮಭಾವದಿಂದ ನೋಡುವ ಮನುಷ್ಯನು ಒಳಗಿನಿಂದ ಆನಂದ ಮತ್ತು ಸಂತೃಪ್ತಿಯನ್ನ ಪಡೆಯುತ್ತಾನೆ. ಮಿತ್ರರೇ, ಇಂದಿನ ಈ ವಿಡಿಯೋ ನಿಮಗೆ ಹಲವು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದೆ ಎಂದು ನಾನು ಭಾವಿಸುತ್ತೇನೆ. ಅದೇ ರೀತಿ ನಮ್ಮ ಈ ಪ್ರಯತ್ನ ನಿಮಗೆ ಖಂಡಿತ ಇಷ್ಟವಾಯಿತು ಎಂದು ಆಶಿಸುತ್ತೇನೆ. ದಯವಿಟ್ಟು ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಮಿತ್ರರೊಂದಿಗೆ ಇದನ್ನು ಹಂಚಿಕೊಳ್ಳಿ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಕಮೆಂಟ್ ಬಾಕ್ಸಲ್ಲಿ ಜೈ ಶ್ರೀ ರಾಧೆ ಕೃಷ್ಣ ಎಂದು ಬರೆದು ಪರಮಾತ್ಮನಿಗೆ ನಿಮ್ಮ ಕೃತಜ್ಞತೆ ಮತ್ತು ಪ್ರೀತಿಯನ್ನು ವ್ಯಕ್ತಪಡಿಸಲು ಮರೆಯಬೇಡಿ. ಜೈ ಶ್ರೀ ರಾಧೆ ಕೃಷ್ಣ, ರಾಧೆ ರಾಧೆ. ಧನ್ಯವಾದಗಳು.